ಸತ್ಯವಾಗಿ ಹೇಳು, ಈ ನಿನ್ನ ಗರ್ಭಿಣಿಗೆ ಯಾರು ಕಾರಣ ಅಂತ?
ಮಮ್ಮಿ, ನನಗೋಸ್ಕರ ತನು ಮನ ಎಲ್ಲವನ್ನು ಅರ್ಪಿಸಿದ್ದಾರೆ. ನನ್ನ ಆತ್ಮವಿಶ್ವಾಸ ಅವರು, ನನ್ನ ಧೈರ್ಯ ಅವರು. ನೋಡಿ, ಅಂಥವ್ರಿಗೆ ನನ್ನ ದೇಹನ ಅರ್ಪಿಸಿದ್ದೀನಿ. ನಾನೀಗ ಗರ್ಭವತಿ ಆಗಿದ್ದೀನಿ. ಇದ್ರಲ್ಲಿ ತಪ್ಪೇನಿದೆ?
ಮದ್ವೆಗೆ ಮುಂಚೆ ಈ ರೀತಿ ಗರ್ಭಿಣಿಯಾಗಿನಿ ಅಂತ ಹೇಳ್ತಾ ಇದ್ದೀನ, ನಾಚಿಕೆ ಆಗುದಿಲ್ವೇನೆ? ಮತ್ತೆ ಇದಕ್ಕೆ ಯಾರು ಕಾರಣ ಅದನ್ನ ಹೇಳು.
ಮನೆತನದ ಮಾನ ಮರ್ಯಾದೆ ಕಳೆಯಂತ ಕೆಲಸ ನಾನೇನು ಮಾಡಿಲ್ಲ ಮಮ್ಮಿ. ಮನೆತನದ ಮಾನ ಮರ್ಯಾದೆ ಕಳೆಯಂತ ಕೆಲಸ ನೀನ್ ಮಾಡಿದ್ಯಮ್ಮ. ಮಲಮಗ ಅಂತ ಮತ್ಸರದಿಂದ ನೋಡಿ ಪಾಪ ಅಣ್ಣಂಗೆ ಎಷ್ಟು ಚಿತ್ರ ಹಿಂಸೆ ಕೊಟ್ಟೆ ನೀನು. ನಾನು ನಾನು ಮನಸಾರೆ ಪ್ರೀತಿ ಮಾಡಿದ ಹುಡುಗನ ಜೊತೆ ಇದ್ದೀನಿ, ಅದ್ರಲ್ಲಿ ತಪ್ಪೇನಿದೆ? ನಾನು ಗರ್ಭವತಿ ಆಗಿದ್ದೀನಿ, ಅದನ್ನ ಹೇಳೋದಿಕ್ಕೆ ಯಾವುದೇ ಕಾರಣಕ್ಕೂ ಹಿಂಜರಿಯೋದಿಲ್ಲ.
ಈ ರೀತಿ ಹೇಳ್ತಾ ಇದೆಯಲ್ಲ, ಮದ್ವೆಗೆ ಮುಂಚೆ ಈ ರೀತಿ ಆಗಿದೆಯಾ ಅಂತಂದ್ರೆ ಜನ ಏನಂತಾರೆ? ಅದು ಅಲ್ಲದೆ ಇದೇನು ವೇಶ್ಯರ ಮನೆ ಅಂತ ತಿಳಿದುಕೊಂಡಿದೀಯೇನೆ ಗಯ್ಯಾಳಿ?
ಮಮ್ಮಿ, ದಯವಿಟ್ಟು ಈ ರೀತಿ ಕೊಂಕ ನುಡಿಗಳನ್ನಾಡಿ ನನ್ನನ್ನು ಆ ಜಾಗದಲ್ಲಿ ನಿಲ್ಲಿಸ್ಬೇಡ. ನಾನು ಮನಸಾರೆ ಪ್ರೀತಿ ಮಾಡಿರೋ ಹುಡುಗನ ಜೊತೆ ನಾನು ಗರ್ಭ ಧರಿಸಿದ್ದೀನಿ.
ಅದೇನೇ ಇರ್ಲಿ ಲಲಿತಾ, ಮೊದ್ಲು ಇದಕ್ಕೆ ಯಾರು ಕಾರಣ ಅದನ್ನ ಹೇಳು. ಇಲ್ಲದಿದ್ರೆ ಈ ಮನೆನೇ ಬಿಟ್ಟು ಹೋಗ್ಬೇಕಾಗುತ್ತೆ ನೀನು.
ನೋಡು, ನಿನ್ನಂತವಳ ಹತ್ರ ನಾನು ಓಡಿಸ್ಕೊಂಡು ಬಡ್ಸ್ಕೊಂಡು ಇರೋದಕ್ಕಿನ್ನ ಈಗ ಸಮಾನ ಹಕ್ಕುಗಳನ್ನ ಪಡ್ಕೊಂಡಿದ್ದೀನಿ. ನಾನು ಸ್ವತಂತ್ರಳು, ನನಗೂ ಮದುವೆ ಏಜ್ ಆಗಿದೆ. ನೋಡಮ್ಮ, ನಿನ್ನಂತವಳ ಜೊತೆ ಇರೋದ್ ಬದಲು ಆ ಪರಶಿವನ ಮಿಲನದ ಜೊತೆ ಸ್ತ್ರೀ ಪುರುಷ ಹೇಗೆ ಮಿಲನ ಆಗ್ತಾರೋ ಅದೇ ರೀತಿ ನಾನು ಮನಸಾರೆ ಪ್ರೀತಿ ಮಾಡಿದ ಹುಡುಗನ ಜೊತೆ ಮಿಲನ ಆಗಿದ್ದೀನಿ. ಇಲ್ಲ, ನಾನ್ ಇನ್ ಮುಂದೆ ನಿನ್ ಜೊತೆ ಇರೋದಿಲ್ಲ. ನಾನೇ ಎಲ್ಲಾದ್ರೂ ಹೊರಟೋಗ್ತೀನಿ, ನಾನೇ ಎಲ್ಲಾದ್ರೂ ಹೊರಟೋಗ್ತೀನಿ.
ದಯವಿಟ್ಟು ಹಾಗೆಲ್ಲ ಮಾತನಾಡ್ಬೇಡಮ್ಮ. ಈ ನಿಮ್ಮಮ್ಮಿ ಇಷ್ಟೊತ್ತಿನವರೆಗೂ ನಿನಗೆ ಕಠೋರವಾಗಿ ನೋಡಿರ್ತಿರ್ಬೋದು, ಆದ್ರೆ ಮನೆತನದ ಮಾನ ಮರ್ಯಾದೆ ಹಾಳು ಮಾಡ್ಬೇಡ ಅಂತ ನಿನ್ನ ಕಾಲು ಹಿಡಿದು ಬೇಡ್ಕೊಳ್ತೀನಮ್ಮ.
ಮಮ್ಮಿ
ನೋಡಮ್ಮ, ನೀನ್ ಇಷ್ಟಪಟ್ಟ ಹುಡುಗನೊಂದಿಗೆ ನಿನ್ನ ಮದುವೆ ಮಾಡಿ ಮುಗಿಸ್ತೀನಿ. ಅವನ್ ಯಾರು ಅಂತ ಹೇಳಮ್ಮ.
ಬೇಡಮ್ಮ, ಬೇಡ. ಆ ಪಾಪಿ ಕೈಗಳಿಂದ ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿಸ್ತೀಯ? ಖಂಡಿತ ಸಾಧ್ಯ ಇಲ್ಲ. ಈಗ್ಲೇ ಹೋಗ್ತೀನಿ, ನಾನು ಅವನ ಹತ್ರ ಕೇಳ್ತೀನಿ. ನಾನು ಅವನ ಕೊರಳಿಂದ ಮಾಂಗಲ್ಯ ಕಟ್ಟಿಸ್ಕೊಂಡು ಬಂದೇ ಬರ್ತೀನಿ. ನೀನು ಮುಂದೆ ಬಂದು ತೋರಿಸ್ತೀನಿ, ಅದು ಜೀವ ಸಮೇತ ಬಂದು ತೋರಿಸ್ತೀನಿ ಮಮ್ಮಿ.
ದೇವ್ರೆ, ನಾನು ಯಾರಿಗೇನು ಅನ್ಯಾಯ ಮಾಡಿದ್ದೀನೆಂದು ನಮಗೆ ಇಂಥ ಪರಿಸ್ಥಿತಿ ತಂದೊಡ್ಡಿದ್ಯಪ್ಪ. ನನ್ನ ಮಗನಿಗೆ ನಾನು ಮಾಡಿದ ಪ್ರತೀಕಾರಕ್ಕಾಗಿ ನನಗೆ ಈ ರೀತಿ ಸೇಡ್ ತೀರಿಸ್ಕೊಳ್ತಾ ಇದೆಯಪ್ಪ. ಹೇಗಾದ್ರೂ ಮಾಡಿ ನನ್ನ ಮಗಳ ಜೀವನ ಒಳ್ಳೇದಾದ್ರೆ ಅಷ್ಟೇ ಸಾಕಪ್ಪ, ಅಷ್ಟೇ ಸಾಕು. ರಮೇಶ, ಈ ನಿನ್ನ ಮನೆತನದ ಮಾನ ಮರ್ಯಾದೆ ಉಳಿಸೋದು ನಿನ್ನ ಕೈಯಲ್ಲಿದೆಯಪ್ಪ.
ಅವ್ವ ಅವ್ವ, ನಿನ್ನ ಹೆಚ್ಚಿನ ಮಾತು ಕೇಳುವ ಸಮಯ ನನಗಿಲ್ಲ. ಈಗ ಲಲಿತೆ ಎಲ್ಲಿರುವ ಎಂಬುದನ್ನು ಅಷ್ಟೇ ಹೇಳು.
ಅವಳಿಗೊಂದು ವಿಪತ್ತು ಬಂದಿದೆ, ಅದಕ್ಕೋಸ್ಕರ ಅವಳು
ನೀನೇನ್ ನೀನೇನು ಹೆಚ್ಚಿಗೆ ಹೇಳಬೇಡಮ್ಮ, ನೀನೇನು ಹೆಚ್ಚಿಗೆ ಹೇಳಬೇಡ. ಲಲಿತೆ ಎಲ್ಲಿರುವ ಎಂಬುದನ್ನು ಅಷ್ಟೇ ಹೇಳು.
ನನ್ನ ತಂಗಿ
ಏನಮ್ಮ, ಬೇಗನೆ ಹೇಳುವೆಯೋ ಅಥವಾ?
ಆ ಪ್ರಾಣೇಶನೊಡನೆ ಪ್ರಣಯ ಮಾಡಿ ಮೂರು ತಿಂಗಳ ಗರ್ಭಿಣಿಯಾಗಿದ್ದಾಳಪ್ಪ.
ರಮೇಶ್ ಯಾಕೆ ಹೇಳು ಓಡಿ ಹೋದ? ನಿನಗೆ ಕೇಳ್ತಿರುವುದು ಏನಾಗಿದೆ ಹೇಳರ್ ಹೇಳು.
ಈ ಮನೆ ಮಾನ ಪ್ರಾಣ ಎಲ್ಲ ಹಾಳಾಗೋಯ್ತು ರೀ.
ಆಗಿದರೆ ಏನಾಗ್ಯದ ಹೇಳು, ಬಾಯಿ ಬಿಚ್ಚಿ.
ಲಲಿತಾ ಏನಂತ ಹೇಳಲಿ?
ಹ್ಮ್
ಲಲಿತಾ
ಲಲಿತಾಗ ಏನಾಯ್ತು? ಆಗಿದ ವಿಷಯ ಹೇಳ್ತೋ ನಿನ್ನ ಪುರಾಣ ಬಿಚ್ಚೋ.
ಲಲಿತಾ ಈಗ ಇಲ್
ಲಲಿತಾಗ ಏನಾಯ್ತು ಹೇಳೋರು ಹೇಳು.
ಅವಳಿಗೇನು ಆಗಿಲ್ಲ ರೀ. ಆ ಪ್ರಾಣೇಶನೊಡನೆ ಪ್ರಣಯ ಮಾಡಿ ಮೂರು ತಿಂಗಳ ಗರ್ಭಿಣಿಯಾಗಿದ್ದಾಳೆ.
ಎಷ್ಟು ಪರಿಹಾರ ಕಾಡ್ತೀವಿ ದೇವರನ್ನು. ಇದು ನಿಜವೇ? ತಡಿ ಬೇಗ ಹೋಗ.